ಇದೀಗ ಬಂದಂಥ ಅತಿ ದೊಡ್ಡ ಶಾಕಿಂಗ್ ಸುದ್ದಿ ಅಂತ ಹೇಳ್ಬೋದು. ಅದು ಖ್ಯಾತ ನಟರಾದಂಥ ಕಿರಣ್ ಅವರು ಇನ್ನಿಲ್ಲ ಅಂತಲೇ ಹೇಳ್ಬೋದು. ಆಗ ನಿಜಕ್ಕೂ ಅವ್ರಿಗೆ ಏನಾಯಿತು, ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಪೋರ್ಟ್ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಅದ್ಭುತವಾದ ಹೆಸರು ಮಾಡಿ ಸಾಕಷ್ಟು ಹೆಸರು ಮಾಡಿದಂಥ ಈ ನಟ ಕಿರಣ್ ಅವರು ಸತ್ಯಂ ಎಂಬ ಸಿನಿಮಾದ ನಿರ್ದೇಶನ ಮಾಡಿ ಸೂಪರ್ ಡೂಪರ್ ಇಟ್ಕೊಂಡಂಥ ಅದ್ಭುತವಾದ ಸಿನಿಮಾ ಅಂತ ಹೇಳ್ಬೋದು. ಹೌದು, ಹಾಗೆ ಕನ್ನಡದ ಖ್ಯಾತ ನಟಿಯು ಕೂಡ ಇವರು ಮದುವೆಯೂ ಸಹ ಆಗಿರ್ತಾರೆ. ಹಾಗಾದ್ರೆ ಯಾರು ಅಂತ ನೋಡ್ತಾ ಅವರು ಇವರು ಬೇರೆ ಯಾರಲ್ಲ, ಸೂರ್ಯ ಕಿರಣ್ ಅವರು. ಸೂರ್ಯ ಕಿರಣ್ ಅವರು ಸತ್ಯಂ ಎಂಬ ಸಿನಿಮಾವನ್ನು ನಿರ್ದೇಶನ ಮಾಡಿ ಸೂಪರ್ ಡೂಪರ್ ಹಿಟ್ಟು 2004ರಲ್ಲಿ ಕಂಡಿತ್ತು. ಇದಾದ ನಂತರ ಸಾಕಷ್ಟು ಸಿನಿಮಾಗಳಲ್ಲೂ ಕೂಡ ನಿರ್ದೇಶನ ಮಾಡ್ತಾರೆ. ಅಷ್ಟೇ ಅಲ್ಲ, ಸುಮಾರು 50ಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟರಾಗಿ ಕೂಡ ಗುರುತಿಸ್ಕೊಳ್ತಾರೆ. ಇವರು ಇನ್ನು ಅಭಿನಯಿಸಿರುವಂಥ ಸಾಕಷ್ಟು ಸಿನಿಮಾಗಳು ಈಗ ಕನ್ನಡದಲ್ಲಿ ಡಬ್ಬಾಗಿ ಪ್ರಸಾರವಾಗಿದ್ದು ವಿಶೇಷ ಅಂತ ಹೇಳ್ಬೋದು. ಸದ್ಯ 51ನೇ ವಯಸ್ಸಿನಲ್ಲಿ ಇದೀಗ ಕೊನೆಯುಸಿರೆಳೆದಿದ್ದಾರೆ. ಕನ್ನಡದ ಖ್ಯಾತ ನಾಯಕಿ ನಟಿಯನ್ನೇ ಇವರು ಮದುವೆಯೂ ಸಹ ಆಗಿರ್ತಾರೆ ಅಂತ ಸಹ ಹೇಳ್ಬೋದು. ಕೆಲವೊಂದು ವೈಯಕ್ತಿಕ ಕಾರಣಗಳಿಂದ ಆ ನಟಿಯಿಂದ ಕೂಡ ಸ್ವಲ್ಪ ವರ್ಷಗಳಾದ ನಂತರ ಡೈವರ್ಸನ್ನು ಕೂಡ ಪಡೆದುಕೊಳ್ತಾರೆ. ಇತ್ತೀಚೆಗೆ ಜಾಂಡೀಸ್ ಅವರಿಗೆ ತೀವ್ರವಾಗಿ ಬಾಧಿಸಿತ್ತು. ಸೊ ಅದೇ ಜಾಂಡೀಸ್ ಕಾಯಿಲೆಯಿಂದ 51 ವರ್ಷಕ್ಕೆ ಸೂರ್ಯ ಕಿರಣ್ ಅವರು ವಿಧಿವಶರಾಗಿದ್ದಾರೆ. ಏನೇ ಇರಲಿ, ಅವರ ಆತ್ಮಕ್ಕೆ.